Belagavi ಜಿಲ್ಲೆಯ RAYABHAGA ತಾಲೂಕಿನ ಯಲ್ಪಾರಹಟ್ಟಿ ಗ್ರಾಮದಲ್ಲಿ ಐದು ದಿನಗಳವರೆಗೆ ನಡೆದ ಅರಣ್ಯ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೊದಲ ದಿನ ಕರಿಕಟ್ಟಿ ಭಕ್ತರಿಂದ ಭಕ್ತರಿಗೆ ಸಿಹಿ ಉಣಿಸುವ ಮೂಲಕ ಚಾಲನೆಯಾದ ಜಾತ್ರೆಯು ಕೊನೆಯ ದಿನದಂದು ದೇವರಿಗೆ ನಿವಾಳಿಕೆ ಮಾಡುವ ಮೂಲಕ ಅದ್ದೂರಿಯಾಗಿ ತೆರೆಬಿದ್ದಿತ್ತು. ನಂತರ ಅರಣ್ಯ ಸಿದ್ದೇಶ್ವರ ಹಾಗೂ ಮಲಕಾರಿ ಸಿದ್ದೇಶ್ವರ ದೇವರ ಪಲ್ಲಕ್ಕಿಗಳು ಸಕಲ ಮಂಗಳ ವಾದ್ಯಗಳೊಂದಿಗೆ ಗ್ರಾಮದ ಕನೇರವ್ವ ಮರಕ್ಕೆ ಭೇಟಿ ನೀಡಿ ಲಕ್ಷಾಂತರ ಭಕ್ತರು ಅರಣ್ಯ ಸಿದ್ದಂಗೆ ಮಲ್ಕಾರಿ ಸಿದ್ದಂಗೆ ಚಾಂಗ್ ಬೋಲೋ ಬೋಲೋ ಎಂಬ ಘೋಷಣೆ ಕೂಗುತ್ತಾ ಮರಳಿ ದೇವಸ್ಥಾನ ತಲುಪಿದ್ರು. ನಂತರ ಎರಡು ದೇವರ ಪಲ್ಲಕ್ಕಿಗಳು ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಂತೆ ಲಕ್ಷ ಲಕ್ಷ ಭಕ್ತರು ಪಲ್ಲಕ್ಕಿಗಳ ಮೇಲೆ ಭಂಡಾರ, ಕೊಬ್ಬರಿ, ಕಾರಿಕು, ಬಾಳೆಹಣ್ಣನ್ನ ಹಾರಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು. ಇನ್ನು ಜಾತ್ರೆಯ ಕೊನೆಯ ದಿನ ನಿವಾಳಿಕೆಯಾಗಿ ಜಾತ್ರೆಯು ಅದ್ದೂರಿಯಾಗಿ ತೆರೆಕಂಡ ನಂತರ ಜಾತ್ರೆಗೆ ಆಗಮಿಸಿದಂತಹ ಭಕ್ತ ಸಮೂಹ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ದ್ವಿಚಕ್ರ ವಾಹನಗಳ ಮೂಲಕ ತಮ್ಮ ತಮ್ಮ ಮನೆಗಳಿಗೆ ತೆರಳಲು ಪ್ರಾರಂಭಿಸಿದ್ರು. ಇನ್ನು ಪಲ್ಲಕ್ಕಿಗಳ ಮೇಲೆ ಹಾರಿಸಿದ ಭಂಡಾರದ ಪ್ರಸಾದವನ್ನ ತೆಗೆದುಕೊಂಡು ಬೇಗನೆ ತಮ್ಮ ಮನೆಯನ್ನ ಸೇರುತ್ತಾರೆ. ಅವರ ಮನೆ ಅಭಿವೃದ್ಧಿಯತ್ತ ಸಾಗುತ್ತಾ ಹೋಗುತ್ತದೆ ಎಂದು ಇಲ್ಲಿ ಪ್ರತಿನಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ಸ್ಥಳೀಯರು ಮತ್ತು ಬೇರೆ ಬೇರೆ ರಾಜ್ಯದ ಲಕ್ಷಾಂತರ ಭಕ್ತರು ಈ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ರು.
ಯಾವ ದೇವಸ್ಥಾನದಲ್ಲಿ ಜಾತ್ರೆಯಾಗ ಇಲ್ಲ, ಆದ್ರೆ ನಮ್ಮ ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರನ ಜಾತ್ರೆಯಾಗ ಮಾತ್ರ ನಿವಾಳಿಗೆ ಆಗ್ತೈತಿ, ಇಲ್ಲಿಕ್ಕೆ ಎಲ್ಲಿ ಆಗೋದಿಲ್ಲ. ಅದು ನಿವಾಳಿಗೆ ಅಂದ್ರೆ ಇದೇ ಬೆಂಕಿ. ಶೀಲ ಮತ ಶೀಲ ಅಡ್ಗೆ ಅದು ಏನು ಕೇಳ್ತಿದ್ರಲ್ಲ ನೀವು ಐದು ದಿವ್ಸ ಏನು ಹೇಳ್ರಲ್ಲ, ಅದೇ ಅದೇ ಇದು ನಿವಾಳಿಗಿನ ನೋಡಿರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದರೆ ಇವತ್ತು ಹರವತ್ತು ಎದ್ದ ಗಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದು ನಿವಾಳಿಗೆ ಮುಗಿಸ್ರು. ನುಡಿ ಅಗದಿ ಚಲೋ, ಅದು ಮಳೆಗಾಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗ್ತೈತಿ, ಎಲ್ಲರಿಗೆ ಬೆಳೆ ಎಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ಅಂಥೇಳಿ ಅರಣ್ಯ ಸಿದ್ದೇಶ್ವರ ಹೇಳ್ಯಾನ. ದ್ರ ಇಲ್ಲಿ ನನ್ನ ಅಂದಾಜು ಒಂದು ಐದರಿಂದ ಆರು ಟನ್ ಭಂಡಾರ ಕಾರಿಕ ಬಾಳೆಕಾಯಿ ಹಾರೈತಿ ನೋಡ್ರಿ. ಭಂಡಾರ ಅಷ್ಟಾಗೈತಿ ಅಗದಿ ಆರಾಮ ಇಲ್ಲ ಅಂದ್ರೆ ಮಿನಿಮಮ್ ಐದರಿಂದ ಆರು ಟನ್ ಹಾರೈತಿ. ಮೂಲ ಅಂದ್ರೆ ಈ ಎರಡು ಮೂರು ಊರು ಮಂದಿ ಎಲ್ಲ ಜನರ ಭಕ್ತರು ಹಿರಿಯರ ನಮ್ಮ ಅರಣ್ಯ ಸಿದ್ದೇಶ್ವರ ಕಮಿಟಿಯವ್ರ ಕಮಿಟಿಯವರು ಎಲ್ಲ ಅಗದಿ ನಿಂತು ಐದು ದಿವ್ಸ ಸೇವಾ ಮಾಡ್ರು. ಆಮೇಲೆ ಈ ನಮ್ಮ ಪರಮಾನಂದವಾಡಿ, ಯಲ್ಪಾರಟ್ಟಿ, ಕೆಮಲಾಪುರ ಇಲ್ಲಿ ಸೇವಾ ಮಾಡೋಕ್ಕೂ ಭಾಳ ಮಂದಿ ನಿಂತು ಐದು ದಿವ್ಸ ಸೇವಾ ಮಾಡಿ ಭಾಳ ಹೆಲ್ಪ್ ಮಾಡ್ರು. ಆಮೇಲೆ ಈ ಪೊಲೀಸ್ ಡಿಪಾರ್ಟ್ಮೆಂಟ, ತಹಶೀಲ್ದಾರ್ ಸಾಹೇಬರು, ಕೆ ಇ ಬಿ ಅಂತೂ ಮೇನ್ ಅಂದ್ರೆ K E B correct lighting ಒಂದು ವ್ಯವಸ್ಥೆ ಆತಂದ್ರೆ ಎಲ್ಲ ಕರೆಕ್ಟ್ ಆದಂಗೆ.
ಕೆ ಇ ಬಿ ಅವರು ಅಗದಿ ಭಾಳ ಅಗದಿ ಚಲೋ ಒಳ್ಳೆಯ ಇದರಲ್ಲಿ ಮಾಡ್ರು, ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ತುಡುಗಾಗಲಿಲ್ಲ ಈ ಸಲ, ವ ಅಷ್ಟು ಚಂದ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡ್ರು, ಅವ್ರಿಗೇನ ಕೂಡ ಅರಣ್ಯ ಸಿದ್ದೇಶ್ವರನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪುರಸಭೆದಾಗ ತಹಸೀಲ್ದಾರ್ ಸಾಹೇಬ್ರು ಏನು ಮಾತು ಕೊಟ್ಟಿದ್ರು ಅದರಂತೆ ಎಲ್ಲ ನಿವಾರಿಸ್ಕೊಂಡು ಯಾವುದೋ ಒಂದು ಕೂದಲೆಳೆ ಕೊಂಕಲಾರ್ದಂಗೆ ಎಲ್ಲ ವ್ಯವಸ್ಥಿತ ಮಾಡಿ ಎಲ್ಲ ಭಕ್ತರು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಏನು ದನಿಗಿಲ್ಲ ಏನಿಲ್ಲ ಅಗದಿ ಆರಾಮ ಹೋದರು. ಆಮೇಲೆ ಶಾಸಕರು ಬಂದರು, ಶಾಸಕರು ಕೂಡ ಹೇಳಿರು ನಾವು ಮೀಟಿಂಗ್ಗೆ ಬಂದಿಲ್ಲಾಗಿರೋರು, ಮೀಟಿಂಗ್ ಅಧಿವೇಶನ ಇತ್ತು ಹೋಗಿರೋರು. ಆದ್ರೂ ಫೋನ್ ಮುಖಾಂತರ ನಾ ರವಿವಾರ ದಿವ್ಸ ಬಂದು ಹೋಗ್ತೇನೆ, ಅಲ್ಲೇನೂ ಕೊರತೆ ಆಗಲಾರ್ದಂಗೆ ನಾ ಎಲ್ಲ ನೋಡ್ಕೋತೇನು, ಎಲ್ಲ ಆಫೀಸರ್ಸ್ಗೆ ಹೇಳ್ತೇನೆ, ನೀರಿಂದೊಂದು ಭಾಳ ಮುಖ್ಯತಿ, ನೀರಿಂದ ಮಾಡ್ರತ್ ಹೇಳ್ರು. ಆಮೇಲೆ ನಮ್ಮ ಊರವ್ರ ಡಾಕ್ಟರ್ ನ್ಯೂರೋ ಸರ್ಜನ್ ರವಿ ಇಚಲ್ಕರ್ಜಿ ಅಂತ ಅವ್ರು ಭಾಳ ಪುಣ್ಯದಗದ ಮಾಡ್ರಿ ಈ ವರ್ಷ. ಇಡೀ ನಮ್ಮ ಜಾತ್ರೆಗೆಲ್ಲ ಫಿಲ್ಟ್ರ್ ನೀರು ಕೊಟ್ರು ಫ್ರೀಯಾಗಿ, ಫ್ರೀಯಾಗಿ ಫಿಲ್ಟರ್ ನೀರು ಕೊಟ್ಟರು. ಅವ್ರಿಗೆ ಅರಣ್ಯ ಸಿದ್ದೇಶ್ವರ ಹಂಗೆ ವರ್ಷ ವರ್ಷ ಕೊಡುವಂಥದ್ದೊಂದು ಶಕ್ತಿ ಕೊಡಲಿ ಅಂತಂದು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಜಾತ್ರೆಗೆಲ್ಲ ಕೊಟ್ರು ಅವ್ರು ನೀರು.
ಇನ್ನೊಂದು ಇಲ್ಲಿ ನಿವಾಳಿ ಆದ ಕೂಡಲೇ ಯಾರೂ ನಿಲ್ಲಂಗಿಲ್ಲ. ಇದ್ರ
ಹಾಂ, ಇದ್ರ ವಿಶೇಷ ಅಂದ್ರೆ ಮೇನ್ ಅದ ಹೆಂಗಂದ್ರೆ ಒಟ್ಟು ನಿವಾಳಿಗೆ ಆತಂದ್ರೆ ಈ ನಿವಾಳಿಗೆ ಕಡೆ ಹೋತಂದ್ರೆ ಯಾರು ಮೊದಲು ನಮ್ಮ ಮನೆಗೆ ಹೋಕ್ಕಿವಲ್ಲ ಆ ಮನೆಗೆ ನಿಶಾನಿಗೆ ಹತ್ತತಿ, ಯಾವ್ದು ಬೇಕಾದಿರಲಿ ಅಷ್ಟು ಫಾಸ್ಟ್ ಹೋಕಾರ. ಎತ್ಗಳಾದ್ರೂ ನಾ ಮುಂದೆ ನೀ ಮುಂದೆ ಅಂತ ಹೊಡಿತಾರೆ, ಟ್ಯಾಕ್ಟ್ರು ನಾ ಮುಂದೆ ನೀ ಮುಂದೆ ಹೊಡಿತಾರೆ. ಎಲ್ಲಿ ಯಾನು ಒಂದು ಕೂದಲು ಕೊಂಕಾಗ್ಲಾರ್ದಂಗೆ ಅರಣ್ಯ ಸಿದ್ದು ಹೋದ ಅವ್ರವ್ರ ಮನೆಗೆ ಹೆಚ್ಚಿ ಬಿಡ್ತಾರೆ.
RAYABHAGA ತಾಲೂಕು, belagavi ಜಿಲ್ಲೆಯ RAYABHAGA ತಾಲೂಕಿನ ಯಲ್ಪಾರಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಆರು ದಿನಗಳ ಸುಮಾರು ಆರನೇ ತಾರೀಕಿನಿಂದ ಪ್ರಾರಂಭವಾಗಿ ಇವತ್ತು ನಿವಾಳಿಗೆಯೊಂದಿಗೆ ನಮ್ಮ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಮುಕ್ತಾಯವಾಗಿದೆ. ಬ ಅತಿ ವಿಜೃಂಭಣೆಯಿಂದ ಎಲ್ಲ ಭಕ್ತರು ಅತಿ ಹೆಚ್ಚಿನ ಆಸಕ್ತಿಯಿಂದ ಈ ನಮ್ಮ ಜಾತ್ರೆಗೆ ಬಂದು ಆಗಮಿಸಿ ಸುಮಾರು ಆರರಿಂದ ಏಳು ಲಕ್ಷ ಜನ ಬಂದಿರಬಹುದು ಅಂತ ನಮ್ಮ ಅಂದಾಜಿದೆ.
ಸರಿ, ಜಾತ್ರೆ
ಒಂದು ಐದು ಕ್ವಿಂಟಲ್ ತಗ ಆರ್ಬೋದು, ಐದು ಆರು ಐದು ಟನ್ ಐದು ಟನ್ ಐದು ಟನ್.
ಇವತ್ತಿನ ಜಾತ್ರೆ ವಿಶೇಷ ಏನ್ರಿ ಇವತ್ತು?
ವಿಶೇಷ ಅಂದರೆ ಇವತ್ತು ಮೊನ್ನೆ ಕರಿಕಟ್ಟಿ ಜಾತ್ರೆ ಚಾಲೂ ಆಯ್ತು. ಮರುದಿವಸ ನಿವಾಳಿ ನಿವೇದಿ ನೈವೇದ್ಯ ಆತು ನಿನ್ನೆ. ಇವತ್ತು ನಿವಾಳಿಗೆ ಆಯ್ತು. ನಿವಾಳಿಗೆ ಅಂದರೆ ಇಲ್ಲಿಂದ ದೇವಸ್ಥಾನ ಎರಡು ಪಲ್ಲಕ್ಕಿ, ಕೆಮಲಾಪುರ ಮತ್ತು ಕಾಳಾಪುರ ಪಲ್ಲಕ್ಕಿ ಎರಡು ಅಲ್ಲಿ ಕನ್ನೇರವ ದೇವಸ್ಥಾನ ಆಗ್ತದೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಅಂದ್ರೆ ಬಂದು ಇಲ್ಲಿ ಇಲ್ಲೇ ಪಲ್ಲಕ್ಕಿ ಕುಣ್ತಾರೆ. ಈಗ ಈಗ ಮತ್ತೆ ನಾಲ್ಕೂವರೆ ಗಂಟೆಗೆ ಅಂದ್ರೆ ಕರಿ ಹರಿದಲ್ಲಿ ಪಾದಗಟ್ಟೆ ಐತೆ. ಆ ಪಾದಗಟ್ಟೆ ಕರಿ ಹರಿದ ಮೇಲೆ ಇವತ್ತು ಜಾತ್ರೆ ಸಂಪನ್ನ. ಇಲ್ಲಿಂದ ಹೋಗಿ ಅಲ್ಲಿ ಕರಿ ಕ ಹರಿತಂದ್ರೆ ಕರಿ ಪ ಕಾಳಾಪುರ ಹೋಗತಿ, ಕೆಮಲಾಪುರ ಹೋಗತಿ, ಪಲ್ಲಕ್ಕಿಲಿ ಗುಡಿಗೆ ಬರಂಗಿಲ್ಲ ಹೊಳ್ಳಿ.
ಯಾವ ರಾಜ್ಯದ?
karnataka ಹೆಚ್ಚು ಬರ್ತೈತಿ, karnataka ಆಂಧ್ರ ಬರ್ತಾರು, ಮಹಾರಾಷ್ಟ್ರದವ್ರು ಬರ್ತಾರೆ, ಗೋವಾದವ್ರು ಬರ್ತಾರೆ. ಏನಿಲ್ಲ, ಇವತ್ತು ಯಾವ ರೀತಿ ತೊಂದರೆ ಆಗಿಲ್ಲ.
ಪೊಲೀಸ್
ವಿಶೇಷ ಅಂದ್ರೆ ನಮ್ಮ ಜಾತ್ರೆ ಯಾವ ವ್ಯವಸ್ಥೆ ಇಲ್ಲದ್ರೂ ಯಾವ ರೀತಿ ಆಕೈತೋ ದೇವ್ರಿಗೆ ಗೊತ್ತಾ. ನಾವು ವ್ಯವಸ್ಥೆ ಮಾಡಿಕ್ಕಿಂತ ಹೆಚ್ಚು ಸಂಖ್ಯೆ ಒಳಗೆ ಕೊಡ್ತಾರೆ.
ನಮ್ಮ ಪೊಲೀಸ್ ವಿಶೇಷ ವಿಶೇಷ ಅಂದ್ರೆ ದಾರು ಕುಡಿದು ಬರ್ತಾರೋ ಗೊತ್ತಿಲ್ಲದವ್ರು ಬರ್ತಾರೋ, ಆದ್ರೆ ಮಾಂಸಾಹಾರಿ ಅಂತ ಒಟ್ಟು ನಡೆಯಂಗಿಲ್ಲ.
ಈಗ ಇಲ್ಲೊಂದು ಇಲ್ಲ.
ಯಾವ ಮೊದಲಿಂದ ಮೊದಲಿಂದ ಯಾವನೋ ಟೈಪ್ ಯಾವಾರೇ ಮಾಡ್ರೆ ನಾವು ಹೇಳಕ್ಕಾಗಿ ಮಾಡಿ ಬಂದ್ರೆ ನಾವು ಅನಾಹುತ ರಗಡ್ಸಲಾಗ್ಯಾವ.
ಏನು ವಿಶೇಷ ಅದ ಇಲ್ಲಿ ಮಾಂಸ?
ಸಾಕಷ್ಟು ಹಿಂದೆ ಪೊಲೀಸರಿಗೆ ಗೊತ್ತಿಲ್ಲದಾಗ ನಾವು ಹೇಳ್ತಿದ್ದೆವು, ಇಲ್ಲಿ ನಮ್ಮ ಜಾತ್ರೆ ನಡೆಯಂಗಿಲ್ಲ, ನಾನು ಅರಗಡ ಜಾತ್ರೆ ಮಾಡೀನಿ. ಒಬ್ಬ ಹೇ ಒಬ್ಬ ಪೊಲೀಸ್ ಅಂದ, ಇಂಥ ಸಾಕಷ್ಟು ಜಾತ್ರೆ ಮಾಡಿ ಬಂದ್ರೆ ನಾನು ಏನು ಹೇಳ್ತೈತೆ ನನಗೆ ಅಂದ. ಅಂದಾಗ ಅವ ಆಟೋಮೆಟಿಕ್ ನಾವೆಲ್ಲ ಇಪ್ಪತ್ತು ಜನ ಇದ್ದೆವು. ಇಪ್ಪತ್ತು ಜನ ಕೂಡ ಅಲ್ಲಿ ಕಟ್ಟೆಜರ್ದಾಗ ಒಳಗೆ ಪಾವತಿ ತಗೋತ ಕೂತಾಗ ಅಲ್ಲಿ ಎಲ್ಲಿ ಕರೆಂಟ್ ಆಯ್ತು ಗೊತ್ತಾಗಲ್ಲ. ನಾವು ನಾವೆಲ್ಲ ಕರೆಂಟ್ ಆಯ್ತು, ನಾವು ಕೆಬ್ಬು ಕುರ್ಚಿ ಮೇಲೆ ಕೂತಿದ್ವಿ, ನಮ್ಗೆ ಯಾರಿಗೂ ಕರೆಂಟ್ ಬಿಡಲಿಲ್ಲ. ಆಗ ಅವ್ನು ಕರೆಂಟ್ ಬಡ್ದು ಬಿದ್ದಾಗ ಅವ್ನು ಹಿಂದಿನ ನಾನು ಅದು ಹೌದಲ್ಲ ಹಿಂಗೆ ಮಾಡಿ ತಪ್ಪು ಮಾಡ್ಕೊಂಡು ನನಗೆ ಆತ್ಲ ಆತ ಒಪ್ಕೊಂಡು ಪಶ್ಚಾತ್ತಾಪ.